Hello my dear friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಯಾಕೆ ಇಷ್ಟು ದಿನ ಬ್ಲಾಗ್ ಹಾಕಿಲ್ಲ ಅಂತ ಕೂಡ ಕಮೆಂಟ್ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಮಾತಾಡ್ತೀನಿ. ಇನ್ನು ನಮ್ಮನೇಲಿ ತುಳಸಿ ಹಬ್ಬ ಹೀಗಿತ್ತು. ತುಳಸಿ ಹಬ್ಬ ತುಂಬ ಸಿಂಪಲಾಗಿ ಮಾಡಿದೆ. ಯಾಕೆ ಅಂತಂದರೆ ನನಗೆ ಸಂಡೇ ಮಂತ್ಲಿ ಪೀರಿಯಡ್ ಇತ್ತು, ಅದಕ್ಕೋಸ್ಕರ ಹೂವನ್ನ ಹೊಲ್ಕೊಳ್ಳಿಲ್ಲ. ಸೊ ಎರಡು ಮನ್ಸಿತ್ತು, ಮಾಡೋಕ್ಕಿಷ್ಟ, ಬಟ್ ಅದು ಒಂಥರ ಮಂತ್ಲಿ ಪೀರಿಯಡ್ದು ಒಂಥರ ಸಿಮ್ಟಮ್ಸ್ ನನಗೆ ಒಂಥರ ಸುಸ್ತು ಅಂತ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ನೋಡೋಣ, ಆದರೆ ಇನ್ನೇನು ಮಾಡೋಕ್ಕಾಗಲ್ಲ, ಆಗಲಿಲ್ಲ ಅಂತಂದರೆ ಇನ್ನು ನಮ್ಮ ಗಾರ್ಡನಲ್ಲೇ ಹೂವು ಇರುತ್ತಲ್ವ, ಕಿತ್ಕೊಂಬಂದ್ಬಿಟ್ಟು ಮಾಡೋಣ ಬಿಡು ಅಂತೇಳಿ ಮುಸ್ಸಂಜೆ ನಾನು ಈ ರೀತಿಯಾಗಿ ಸಿಂಪಲಾಗಿ ಪೂಜೆ ಮಾಡಿದ್ದೆ. ಇನ್ನು ಸೋಮವಾರ ದಿನ ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೋಮವಾರ ದಿನ ಬೆಳಗ್ಗೆ ಫಸ್ಟ್ ಎದ್ದು ಫೇಸ್ ವಾಶ್ ಎಲ್ಲ ಮಾಡಿಕೊಂಡು, ಅದಾದಮೇಲೆ ಮನೇಲೆಲ್ಲ ಕಸ ಎಲ್ಲ ಗುಡಿಸ್ಕೊಂಡು, ಅದಾದಮೇಲೆ ಕೆಳಗಡೆ ಹೋಗಿ ಗೇಟ್ ಹತ್ರ ಹೋಗಿ ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕಿ, ಆಮೇಲೆ ಬಂದು ಟಿಫನ್ಗೆ ನಾನಿಲ್ಲಿ ದೋಸೆ ಮಾಡ್ತಾಯಿದ್ದೀನಿ. ದೋಸೆಗೆ ಕಡಲೆಕಾಯಿ ಚಟ್ನಿ ಮತ್ತು ಇದು ಈರುಳ್ಳಿ ಪಲ್ಯ ಮಾಡ್ತಾಯಿದ್ದೀನಿ. ಈರುಳ್ಳಿ ಪಲ್ಯ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ಸಿಂಪಲಾಗೆ ಒಂದು ಏಳರಿಂದ ಎಂಟು ನಿಮಿಷದೊಳಗೆ ಮಾಡ್ಕೊಬೋದು. ಯಾವುದಾದ್ರೂ ತರಕಾರಿ ಇಲ್ಲ ಅಂದಾಗ ಜಸ್ಟ್ ಒಂದು ಮೂರು ಈರುಳ್ಳಿ ಇತ್ತಂದರೆ ಒಂದು ಪಲ್ಯ ರೆಡಿ ಆಗುತ್ತೆ. ಸೊ ಬನ್ನಿ ಇವಾಗ ಹೇಗೆ ಮಾಡೋದಂತ ನೋಡೋಣ. ಕಡಾಯಿಗೆ ಒಂದು ಎರಡೂವರೆಯಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಬೇಕಷ್ಟೇ. ಜಾಸ್ತಿ ಹಾಕಿದ್ರೆ ಈರುಳ್ಳಿ ಬೆಂದಮೇಲೆ ಪಲ್ಯ ಎಲ್ಲ ಬರೀ ಎಣ್ಣೆ ಎಣ್ಣೆ ಅನಿಸುತ್ತೆ. ಹಾಗಾಗಿ ಇನ್ನು ಬೇಕು ಅಂತಂದರೆ ಮತ್ತೆ ಈರುಳ್ಳಿ ಹಾಕಿದ್ಮೇಲೆ ಫ್ರೈ ಆಗೋಕ್ಕೆ ಇನ್ನೂ ಎಣ್ಣೆ ಕಡಿಮೆ ಇದೆ ಅಂತಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಬೋದು. ಸೊ ಎಣ್ಣೆ ಕಾದ್ಮೇಲೆ ಸಾಸಿವೆ ಮತ್ತು ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಕಂಪಲ್ಸರಿ ಹಾಕಲೇಬೇಕು. ಸಾಸಿವೆ ಸಿಡಿದ್ಮೇಲೆ ಜೀರಿಗೆ ಹಾಕಿ, ಅದಾದಮೇಲೆ ಮೂರು ದೊಡ್ಡದು ಈರುಳ್ಳಿ ಮತ್ತು ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಇವಿಷ್ಟು ಹಾಕ್ಬಿಟ್ಟು ಈರುಳ್ಳಿ ಬೇಯೋದಕ್ಕೆ ಒಂದು ಸ್ವಲ್ಪ ಎಣ್ಣೆ ಕಡಿಮೆ ಇತ್ತು, ಹಾಗಾಗಿ ಮತ್ತೆ ಒಂದು ಸ್ವಲ್ಪ ಹಾಕ್ಕೊಂಡೆ. ಸೊ ಈರುಳ್ಳಿ ಒಂದು ಮೂರರಿಂದ ನಾಲ್ಕು ನಿಮಿಷ ಬೆಂದಮೇಲೆ ನಾನು ಹಸ್ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಅರಿಶಿನ ಪುಡಿ ಒಂದು ಸ್ವಲ್ಪ ಕಾಲು ಟೀ ಸ್ಪೂನಷ್ಟು ಹಾಕಿ, ಉಪ್ಪು ಹಾಕಿ ಒಂದು ಮೂರರಿಂದ ನಾಲ್ಕು ನಿಮಿಷ ಸಿಮ್ಮಲ್ಲಿ ನಾನು ಪ್ಲೇಟ್ ಮುಚ್ಚಿ ಇಡ್ತಾಯಿದ್ದೀನಿ. ಸೊ ಪ್ಲೇಟ್ ಮುಚ್ಚಿ ಇಡೋದ್ರಿಂದ ಬೇಗ ಬೆಂದೋಗ್ಬಿಡುತ್ತೆ ಈರುಳ್ಳಿ. ತುಂಬ ಸಿಂಪಲ್ಲು, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಇದು ಟೂ ಇನ್ ಒನ್ನು, ದೋಸೆಗೂ ಆಗುತ್ತೆ ಮತ್ತು ಅನ್ನಕ್ಕೂ ಕೂಡ ಆಗುತ್ತೆ ಈ ಪಲ್ಯ. ಸೊ ಇವಾಗ ಉಪ್ಪೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಒಂದು ಟೂ ತ್ರೀ ಮಿನಿಟ್ಸು ನಾನು ಈರುಳ್ಳಿ ಬೇಯೋದಕ್ಕೆ ಬಿಡ್ತಾ ಇದ್ದೀನಿ.
ಇದು ಭಾಳ ಹೊತ್ತು ನಾವು ಹಾಗೆ ಪ್ಲೇಟ್ ಮುಚ್ಚಿ ಇಡಬಾರ್ದು, ಒಂದು ಐದು ನಿಮಿಷ ಹಂಗೆಲ್ಲ ಇಡೋಕೆ ಹೋಗ್ಬಾರ್ದು. ಯಾಕೆಂದರೆ ಈರುಳ್ಳಿ ತಳ ಹತ್ಬಿಡುತ್ತೆ ಬೇಗ. ಹಾಗಾಗಿ ನಾವು ಎರಡರಿಂದ ಮೂರು ನಿಮಿಷ ತೆಗೆದ್ಬಿಟ್ಟು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ, ಇವಾಗ ಪಲ್ಯ ರೆಡಿ ಆಯಿತು. ಗ್ಯಾಸ್ ಸ್ವಿಚ್ ಆಫ್ ಮಾಡಿ ನಾನು ಈ ಕಡೆ ದೋಸೆ ಕೂಡ ಮಾಡ್ಕೊತಾ ಇದ್ದೀನಿ. ನನ್ನ ಹತ್ರ ಇನ್ನೂ ಎರಡು ಪ್ಯಾನ್ ಇದೆ, ಅದರಲ್ಲಿ ನಾನು ದೋಸೆ ಮಾಡೋದೇ ಇಲ್ಲ. ಇದು ಚಪಾತಿ ದೋಸೆ ಅಂದರೆ ದೋಸೆಗೊಂದು ಚಪಾತಿಗೆ ಒಂದು ಅಂತ ಇಟ್ಕೊತಿದ್ದೆ ಅವಾಗ. ಇವಾಗ ಎರಡು ಒಂದೇದ್ರಲ್ಲೇ ಮಾಡ್ತಾಯಿದ್ದೀನಿ. ಕ್ಯಾಸ್ಟ್ ಐರನ್ನು ಕೂಡ ಇದೆ, ಬಟ್ ಅದು ವೆಯ್ಟ್ ಇರುತ್ತೆ ವಾಶ್ ಮಾಡೋದಕ್ಕೆ ಎಲ್ಲ ಅಂತ ಅಂದ್ಬಿಟ್ಟು, ಮತ್ತು ಸೀಸ್ನಿಂಗ್ ಎಲ್ಲ ಮಾಡಬೇಕಲ್ಲ ಅಂತೇಳಿ ತಗೊತಾನೇ ಇಲ್ಲ, ಅಲ್ಲಿ ಇಟ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಇನ್ನೊಂದು ಕೂಡ ನಾನ್ಸ್ಟಿಕ್ ತವ ಇದೆ, ಅದು ಕೂಡ ಬಳಸ್ಕೊತಾ ಇಲ್ಲ. ಅಂದರೆ ಪಳಗಿರೋ ಪಾತ್ರೆಗಳಲ್ಲಿ ಅಡುಗೆ ಅನ್ನೋದು ಟೇಸ್ಟ್ ಚೆನ್ನಾಗಿರುತ್ತಲ್ವ, ಹಾಗಾಗಿ ಸ್ವಲ್ಪ ಚಪಾತಿ ಮಾಡಿರ್ತೀನಲ್ಲ, ದೋಸೆ ಹಾಕಿದಾಗ ಅಂಟ್ಕೊಳುತ್ತೆ ಅಂತ ಅಂದ್ಬಿಟ್ಟು ಈರುಳ್ಳಿ ಕಟ್ ಮಾಡಿರ್ತೀವಲ್ಲ ಪಲ್ಯಕ್ಕೆ, ಅದಕ್ಕೆ ಚಟ್ನಿಗೆ ಅಂತ ಅಂದ್ಬಿಟ್ಟು ಆ ಈರುಳ್ಳಿ ಕಟ್ ಮಾಡಿರೋಂಥ ಸಿಪ್ಪೆ ತಗೊಂಡು ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಸಾ ಏನು ಎಣ್ಣೆಯಲ್ಲಿ ಇದನ್ನು ಪ್ಯಾನೆಲ್ಲ ಬಳದ್ಬಿಟ್ಟು ಆಮೇಲೆ ದೋಸೆ ಹಾಕಿದ್ರೆ ದೋಸೆ ಅನ್ನೋದು ಚೆನ್ನಾಗಿ ಎದ್ದೇಳುತ್ತೆ. ಸೊ ನಾನು ನನಗೆ ಈ ಮಸಾಲೆ ದೋಸೆ ಅದಕ್ಕಿಂತನೂ ಸೆಟ್ ದೋಸೆ ತುಂಬ ಇಷ್ಟಪಡ್ತೀನಿ. ಸೊ ಸ್ವಲ್ಪ ಸೆಟ್ ದೋಸೆ ಥರನೇ ನಾನು ದೋಸೆ ಹಾಕೋದು, ಅಂದರೆ ಸ್ವಲ್ಪ ತೆಳುವಾಗುತ್ತೆ. ಇವರಿಗೆ ನಮ್ಮನೆಯವ್ರಿಗೆ ಸೆಟ್ ದೋಸೆ ಇಷ್ಟ ಆಗಲ್ಲ, ಸ್ವಲ್ಪ ಈ ಥರ ತೆಳುವಾಗಿರಬೇಕು. ನನಗೆ ಫುಲ್ ಸೆಟ್ ದೋಸೆ ಇಷ್ಟ ಆಗುತ್ತೆ. ಸೊ ಇನ್ನು ಇವಾಗ ದೋಸೆ ಮಾಡಿ ನಾನು ಹಾಟ್ ಬಾಕ್ಸ್ಗೆ ಹಾಕ್ತೀನಿ. ಇನ್ನು ದೋಸೆ ಒಂದು ಬಿಟ್ಟರೆ ಇನ್ಯಾವುದೂ ನಾನು ಹಾಟ್ ಬಾಕ್ಸ್ಗೆ ಹಾಕೋದೇ ಇಲ್ಲ. ಮುದ್ದೆ ಮಾಡಿದ್ರು ಆವಾಗಲೇ ಮುದ್ದೆ ಮಾಡಿದ ತಕ್ಷಣವೇ ಊಟ ಮಾಡ್ಕೊಂಡ್ಬಿಡ್ತೀವಿ. ಮತ್ತು ಚಪಾತಿ ಈ ಥರದ್ದೆಲ್ಲ ಏನೂ ನಾನು ಹಾಟ್ ಬಾಕ್ಸ್ಗೆ ಹಾಕಲ್ಲ, ದೋಸೆ ಒಂದೇ ಹಾಕೋದು. ದೋಸೆ ಹಾಟ್ ಬಾಕ್ಸ್ಗೆ ಹಾಕಿಟ್ರೆ ಬಿಸಿನೂ ಇರುತ್ತೆ ಮತ್ತು ಸಾಫ್ಟ್ ಕೂಡ ಆಗುತ್ತೆ ದೋಸೆ ಅಂತ ಅಂದ್ಬಿಟ್ಟು ಹಾಟ್ ಬಾಕ್ಸ್ಗೆ ಹಾಕ್ಕೊತೀನಿ. ಇನ್ನು ಎಲ್ರಿಗೂ ಟಿಫನ್ ಕೊಟ್ಟು ಎಲ್ಲರೂ ಹೋದ್ಮೇಲೆ ನಾನು ನಾನು ಟಿಫನ್ನ ತಿನ್ಕೊತಾ ಇದ್ದೀನಿ ಇವಾಗ. ದೋಸೆ ಚಟ್ನಿ ಈರುಳ್ಳಿ ಪಲ್ಯ ಒಳ್ಳೆ ಕಾಂಬಿನೇಷನು. ಸೊ ದೋಸೆ ಎಲ್ಲ ತಿಂದ್ಬಿಟ್ಟು ನಾನು ಸ್ವಲ್ಪ ಬಿಸಿಲು ಕಾಯ್ತಾಯಿತ್ತು. ಈ ವರ್ಷ ಅಂತೂ ಬಿಸಿಲೇ ಇಲ್ಲ, ಬರೀ ಯಾವಾಗಲೂ ಮಳೆ ಮಳೆ ಮೋಡನೇ ಇರುತ್ತೆ ಅಲ್ವಾ. ಸೊ ನಮಗೆ ವಿಟಮಿನ್ ಡಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ನನಗಂತೂ ವಿಟಮಿನ್ ಡಿ ಕೊರತೆಯಿಂದನೇ ಅದು ಎಷ್ಟು ಸುಸ್ತಾಗುತ್ತೆ ಬಾಡಿ ಅಂತಂದರೆ, ಅದರಲ್ಲೂ ನಾವು ಈ ನಮ್ಮನೇಲಿ ಕೆಲಸ ಜಾಸ್ತಿ ಅಲ್ವಾ, ನಾನು ಕೆಲಸ ಮಾಡೋದ್ರಲ್ಲೇ ನಾನು ತಿಂದಿರೋಂಥ ಫುಡ್ಡೆಲ್ಲ ಅಂದರೆ ಏನು ಕ್ಯಾಲರಿ ಇರುತ್ತೆ ಅದೆಲ್ಲ ಬರ್ನ್ ಆಗೋದ್ರಿಂದ ನನಗೆ ಸುಸ್ತು ಅನ್ನೋದು ಜಾಸ್ತಿ ಆಗ್ತಾಯಿದೆ ಇತ್ತೀಚೆಗೆ. ಮತ್ತು ಇದು ವಿಟಮಿನ್ ಡಿ ಕೊರತೆ ಇರೋದ್ರ ಇರೋದ್ರಿಂದ ಕೂಡ ನನಗೆ ಸುಸ್ತಾಗ್ತಾ ಇರುತ್ತೆ. ಅದಕ್ಕೋಸ್ಕರ ಇವತ್ತು ಬಿಸಿಲಿತ್ತು, ಅದಕ್ಕೆ ಇವತ್ತು ಸೋಮವಾರ ಅಲ್ವಾ, ಹೇಗೂ ಕೆಲಸ ಜಾಸ್ತಿ ಇರುತ್ತೆ, ಇವತ್ತು ಬೆಳಗ್ಗೆನೇ ಸ್ನಾನ ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು, ಅಂದರೆ ಬಾತ್ರೂಮ್ ಎಲ್ಲ ತೊಳಿಬೇಕಾಗಿತ್ತು, ಅದಕ್ಕೋಸ್ಕರ ಟಿಫನ್ ತಿಂದ್ಕೊಂಡು ಬಂದು ಇವಾಗ ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಒಂದು ಟ್ವೆಂಟಿ ಟ್ವೆಂಟಿ ಮಿನಿಟ್ಸು ಬಟ್ಟೆನೂ ವಾಶ್ಗೆ ಹಾಕಿ ಒಂದು ಸ್ವಲ್ಪ ಹೊತ್ತು ಇದ್ದೋಗೋಣ ಅಂತೇಳಿ ಟೆರೆಸ್ಗೆ ಬಂದೆ. ಹಾಗೆ ಇಲ್ಲಿ ಮಲ್ಲಿಗೆ ಹೂವು ಬಿಟ್ಟಿತ್ತು, ಅದನ್ನು ಕೂಡ ಒಂದು ಕಿತ್ಕೊಂಡು ಸ್ಮೆಲ್ ನೋಡ್ತಾ ಇದ್ದೀನಿ. ಇವಾಗಂತೂ ತ್ರೀ ಸಿಕ್ಸ್ಟಿ ಫೈವ್ ಡೇಸು ಮಲ್ಲಿಗೆ ಹೂವು ಸಿಗುತ್ತೆ ಮತ್ತು ಅವರೆಕಾಯಿನೂ ಸಿಗುತ್ತೆ ಅಲ್ವಾ. ಅದು ಎಂಥ ಕಾಲ ಬಂತು ನೋಡಿ. ಮೊದಲೆಲ್ಲ ನಾವು ಚಿಕ್ಕವರಿದ್ದಾಗ ಏನೋ ಸೀಸನ್ ಬಂದರೆ ಮಾತ್ರ ಸಿಗ್ತಾಯಿತ್ತು, ಇವಾಗ ಆಗಲ್ಲ. ಯಾವ ಸೀಸನಲ್ಲೂ ಸಿಗುತ್ತೆ ಅವರೆಕಾಯಿ ಮತ್ತು ಮಲ್ಲಿಗೆ ಹೂವು ಮತ್ತು ನುಗ್ಗೆಕಾಯಿ. ಸೊ ನುಗ್ಗೆಕಾಯಿನೂ ಅಷ್ಟೇ ಸೀಸನ್ ಬಂದಾಗ ಮಾತ್ರ ತಿಂತಾ ಇದ್ದಿದ್ದು ನಾವು ಅವಾಗ. ಇವಾಗ ತ್ರೀ ಸಿಕ್ಸ್ಟಿ ಫೈವ್ ಡೇಸು ಕೂಡ ಸಿಗುತ್ತೆ. ಇನ್ನು ಹಾಗೆ ಇಲ್ಲಿ ಎಲ್ಲ ಫ್ಲವರ್ಸ್ ಎಲ್ಲ ತೋರಿಸ್ತಾ ಇದ್ದೀನಿ. ನಾನು ಇಲ್ಲಿ ಫೋಟೋಶೂಟ್ ಎಲ್ಲ ಮಾಡಿಕೊಂಡ್ರೆ ರೋಸಾ ಗಿಡಗಳ ಹತ್ರ ತುಂಬ ಚೆನ್ನಾಗಿ ಕಾಣಿಸುತ್ತಲ್ಲ ಅಂತೇಳಿ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ಕೂಡ ಮಾಡಿಕೊಂಡೆ. ಮತ್ತು ಈ ಹಸಿ ಕಸ ಎಲ್ಲ ತೊಗೊಂಡೋಗ್ಬಿಟ್ಟು ನಾನು ಬಕೆಟ್ಗೆ ಇದು ಗಿಡಗಳಿಗೆ ಹಾಕ್ತಾ ಇರ್ತೀನಲ್ಲ, ಅಲ್ಲಿ ಹಂಗೆ ಒಂದು ಟೊಮೆಟೊ ಕೂಡ ಹುಟ್ಟಿತ್ತು, ನಾಟಿ ಟೊಮೆಟೊ. ಸೊ ನೋಡ್ತಾ ಇರ್ಬೋದು, ಇವಾಗ ನೋಡ್ತಾ ಇದ್ದೆ. ಇಲ್ಲೆಲ್ಲ ರೆಡಿ ಆಗಿಬಿಟ್ಟು ಫೋಟೋ ತಕ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ ಅಂತ. ಇಷ್ಟೆಲ್ಲ ಗಿಡ ಬೆಳೆಸಿದ್ರು ಒಂದು ಫೋಟೋನೂ ತಕ್ಕೊಳ್ಳಲ್ಲ ನಾವಂತೂ ನಾವು. ಸೊ ಅದೇ ಚೆನ್ನಾಗಿ ಕಾಣುತ್ತಲ್ಲ ಅಂತ ನೋಡಿ ನೋಡಿಕೊಂಡೆ. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ನಿಂಬೆಹಣ್ಣು. ಮೊನ್ನೆ ಶನಿವಾರ ಔಷಧಿ ಹೊಡೆಯೋದಕ್ಕೂ ಮುಂಚೆ ಎಲ್ಲ ಕಿತ್ತಿಟ್ಟಿದ್ರು ನಮ್ಮ ಮನೆಯವರು, ಸುಮಾರು ಒಂದು ಎಂಟು ನಿಂಬೆಹಣ್ಣು. ಈ ಒಂದು ಒಂದೂವರೆ ವರ್ಷದಿಂದ ನಿಂಬೆಹಣ್ಣೆ ಕೊಂಡ್ಕೊತಾ ಇಲ್ಲ ನಾವು, ನಮ್ಮ ಗಿಡದ್ದೇನೆ ಬಳಸ್ತಾ ಇದ್ದೀವಿ. ನಿಂಬೆಹಣ್ಣಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಥರದ ನಿಂಬೆಹಣ್ಣೆಲ್ಲ ಫೈವ್ ಸ್ಟಾರ್ ಹೋಟೆಲ್ಗೆ ಹೋಗುತ್ತೆ ಅಂತೇಳಿ ಹೇಳ್ತಾ ಇದ್ರು ಅವರು. ಅಂದರೆ ಯಾವುದೇ ಒಂದು ರೀತಿ ಮಚ್ಚೆ ಇಲ್ಲದೆ ಇರೋದೆಲ್ಲ ಎ ಗ್ರೇಡ್ಗೆ ಹೋಗುತ್ತೆ. ಸೊ ಇಂಥದ್ದೆಲ್ಲ ಫೈವ್ ಸ್ಟಾರ್ ಹೋಟೆಲ್ಗೆ ಕಳಿಸ್ತಾ ಇದ್ವಿ ನಾವು ಅಂತೇಳಿ ಹೇಳ್ತಾ ಇದ್ರು ಇವರು. ತುಂಬ ಚೆನ್ನಾಗಿರುತ್ತೆ ಮಾತ್ರ ಟೇಸ್ಟ್ ಅಂತೂ ನಿಂಬೆಹಣ್ಣು. ಸೊ ಇನ್ನು ನಾನು ಅಲ್ಲಿ ವಾಕಿಂಗ್ ಎಲ್ಲ ಮಾಡಿಕೊಂಡು ಬಟ್ಟೆ ಏನು ವಾಶ್ಗೆ ಹಾಕೋಕೆ ಹೋಗಲಿಲ್ಲ, ಇನ್ನೂ ಸ್ವಲ್ಪ ಕಡಿಮೆನೇ ಇತ್ತು ಡ್ರಮ್ಗೆ ಬಟ್ಟೆ. ಅದಕ್ಕೆ ದೋಸೆ ತಿಂದಿದ್ನಲ್ಲ, ನಿದ್ದೆ ಬಂದಂಗೆ ಆಗ್ತಾಯಿತ್ತು, ಅದಕ್ಕೆ ಮಲ್ಕೊಂಡಿದ್ದೆ ಒಂದು ಸ್ವಲ್ಪ ಹೊತ್ತು, ಒಂದು ಹನ್ನೆರಡು ಗಂಟೆವರೆಗೂ. ಆಮೇಲೆ ಎದ್ಬಿಟ್ಟು ಅಮ್ಮನಿಗೆ ಕಾಲ್ ಮಾಡಿದೆ. ಆಗಲೇ ಒಂದು ತ್ರೀ ಡೇಸ್ ಏನೋ ಆಗಿತ್ತು ಮಾಡಿರಲಿಲ್ಲ. ಸೊ ಮಾಡಿದೆ. ಅಮ್ಮ ಒಂದು ವಿಚಾರ ಹೇಳಿದ್ರು, ನನಗೆ ತುಂಬಾ ಬೇಜಾರಾಗ್ಬಿಡ್ತು. ಏನಪ್ಪ ಇದು, ಒಬ್ಬ ಮನುಷ್ಯ ಹೇಗಿರೋದು ಕಷ್ಟ, ಹಂಗಿರೋದು ಕಷ್ಟ, ಹಿಂಗಿರೋದು ಕಷ್ಟ ಅಲ್ಲ ಅಂತ ಯೋಚನೆ ಮಾಡಿಕೊಂಡು ಅಷ್ಟೊತ್ತಿಗೆ ಒಂದು ಗಂಟೆ ಏನೋ ಆಗಿತ್ತು. ಇನ್ನು ಮಧ್ಯಾಹ್ನ ಊಟಕ್ಕೆ ಇದು ದೋಸೆ ಹಿಟ್ಟು ಇತ್ತು, ಚಟ್ನಿನೂ ಇತ್ತು. ರೈಸ್ ಒಂದು ಮಾಡಿಬಿಡೋಣ ಬಿಡು ಅಂತಂದ್ಬಿಟ್ಟು ಮಾಡೋದಕ್ಕೆ ಮನಸ್ಸೇ ಆಗಲಿಲ್ಲ, ಅಡುಗೆ ಮಾಡೋದಕ್ಕೆ ಬೇಜಾರಾಗೋಗ್ಬಿಡ್ತು. ಹಾಗಾಗಿ.
ಸೊ ಅಜ್ಜಿ ಇದ್ದಿದ್ರೆ ಈ ಪ್ರಾಬ್ಲಮ್ಸ್ ಎಲ್ಲ ಇರ್ತಾ ಇರಲಿಲ್ಲ ಅಂತ ಅಂದ್ಬಿಟ್ಟು ಬೇಜಾರಾಗಿ ಆಮೇಲೆ ರೈಸ್ ಒಂದು ಮಾಡಿ ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡು ಆಮೇಲೆ ಇದು ಕಾರ್ ಪಾರ್ಕಿಂಗ್ ತೊಳೆಯೋಣ, ಇದನ್ನೇ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ ಅಂತ ಅಂದ್ಬಿಟ್ಟು, ಹೇಗಿದ್ರು ಅಂದೇ ಅಂತಾರೆ ಈ ಜನ ಅಂತ ಅಂದ್ಬಿಟ್ಟು ನಾನು ಕಾರ್ ಪಾರ್ಕಿಂಗ್ ತೊಳೆಯೋಣ ಅಂತೇಳಿ ಕೆಳಗಡೆ ಬಂದೆ. ಅಲ್ಲಿ ಸೋಪ್ ಪೌಡರು ಸ್ವಲ್ಪ ಕಡಿಮೆ ಇತ್ತು ಇದು ಕಾರ್ ಪಾರ್ಕಿಂಗ್ ತೊಳೆಯೋದಕ್ಕೆ. ಸರಿ ಇನ್ನೇನು ಹೋಗಿ ತರೋದು ಅಂತ ಅಂದ್ಬಿಟ್ಟು ಅಲ್ಲೇ ಕುತ್ಕೊಂಡು ಫ್ಲಿಪ್ಕಾರ್ಟಲ್ಲಿ ಫೈವ್ ಮಿನಿಟ್ಸ್ಗೆ ಹೋಮ್ ಡೆಲಿವರಿ ಬರುತ್ತಲ್ವ, ಅದರಲ್ಲಿ ಸೋಪ್ ಪೌಡರು ಒಂದು ಕೆ ಜಿ ಆರ್ಡ್ರ್ ಹಾಕಿದೆ. ನಾನು ಈ ಮನೆ ಸುತ್ತಲೂ ಕಸ ಗುಡಿಸ್ಕೊಂಬರೋಷ್ಟೊತ್ತಿಗೆ ಬರುತ್ತೆ ಅಂತ ಅಂದ್ಬಿಟ್ಟು ಕಸ ಗುಡಿಸ್ಕೊಂಡು ಇನ್ನೂ ಅರ್ಧದಲ್ಲೇ ಇದ್ದೀನಿ, ಅಷ್ಟರೊಳಗೆ ಬಂದುಬಿಟ್ರು. ಸರಿ ಇಸ್ಕೊಂಡು ನಾನು ಈ ಮನೆ ಸುತ್ತಲದೆಲ್ಲ ಕಸ ಗುಡಿಸಿ ಮನೆ ಮುಂದೆ ಎಲ್ಲ ಗುಡಿಸಿ ಅದಾದಮೇಲೆ ಇವಾಗ ಕಾರ್ ಪಾರ್ಕಿಂಗ್ ಎಲ್ಲ ಸೋಪ್ ಪೌಡರ್ ಹಾಕಿ ಉಜ್ಜಿ ಅದಾದಮೇಲೆ ಸ್ಟೆಪ್ಸ್ ಎಲ್ಲ ಒರೆಸ್ಕೊಂಬಂದು ಇವಾಗ ಇನ್ನೊಂದು ಸಲ ಈ ಗಾಡಿ ನಿಲ್ಲಿಸ್ತೀವಿ ಟೂ ವೀಲರೆಲ್ಲ. ಇಲ್ಲಿ ರಶ್ಮಿ ನಾವು ಒಂದೆರಡು ಗಾಡಿ ಎಲ್ಲ ನಿಲ್ಲಿಸ್ತೀವಿ. ಸೊ ರಶ್ಮಿ ಇಲ್ಲೇ ನಿಲ್ಲಿಸ್ಕೊಂಡು ಕಾರ್ ಇದು ಟೂ ವೀಲರ್ ತೊಳಿತಾ ಇರ್ತಾರೆ. ಹಾಗಾಗಿ ಸ್ವಲ್ಪ ಇಲ್ಲಿ ಗಲೀಜು ಜಾಸ್ತಿ ಆಗ್ತಾ ಇರುತ್ತೆ. ಮತ್ತು ಅವ್ರದ್ದು ಫ್ಲವರ್ ಪಾಟ್ ಇದೆಯಲ್ಲ ಚಿಕ್ಕ ಚಿಕ್ಕದದು, ಮಳೆ ಬಿದ್ದು ಏನು ಮಣ್ಣೆಲ್ಲ ಸಿಡಿತಾ ಇರುತ್ತೆ ನೋಡಿ, ಅಲ್ಲೆಲ್ಲ ತುಂಬ ಗಲೀಜಾಗೋಗ್ಬಿಟ್ಟಿದೆ ಗೋಡೆ ಎಲ್ಲ. ಸೊ ಆ ಪುಟಾಣಿ ಪಾಟ್ ಅಲ್ವಾ, ಮಣ್ಣೆಲ್ಲ ಸಿಡಿತಾನೇ ಇರುತ್ತೆ. ಮೊದಲೆಲ್ಲ ನೀಟಾಗಿತ್ತು, ಇವಾಗ ಇವರು ರಶ್ಮಿ ಅವ್ರು ಬಂದಾಗಿಂದ ಎಲ್ಲ ಗೋಡೆ ಎಲ್ಲ ಗಲೀಜಾಗೋಗ್ತಾ ಇದೆ. ಅದರಲ್ಲೂ ಇದು ಅಲ್ಟಿಮಾ ಪೇಂಟು. ಸೊ ಒಂದು ಸ್ವಲ್ಪ ಅಂದರೆ ವಾಟರ್ ವಾಶು, ಏನಾದ್ರು ಸೋಪ್ ಪೌಡರ್ ಹಾಕಿ ಉಜ್ಜಿ ತೊಳೆದ್ರೆ ಹೋಗುತ್ತೆ, ಆದ್ರೂ ಹಾರ್ಡಾಗಿರುತ್ತಲ್ವ, ಸ್ವಲ್ಪ ಇನ್ನೊಂದು ಟೆನ್ ಪರ್ಸೆಂಟ್ ಹಂಗೆ ಉಳ್ಕೊಳ್ಳುತ್ತೆ ಕಲೆ. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ಅದಕ್ಕೆ ಅವ್ರಿಗೆ ರೆಂಟ್ ಇಷ್ಟ ಆಗ್ತಾ ಇರಲಿಲ್ಲ. ನಾನೇ ಫೋರ್ಸ್ ಮಾಡಿ ಇರಲಿ ಇರಲಿ, ಮುಂದೆ ಫ್ಯೂಚರಲ್ಲಿ ನಾವು ಮಕ್ಳ ಹತ್ರ ಯಾವುದಕ್ಕೂ ಕೇಳಬಾರ್ದು, ಒಂದು ಇರಲಿ, ರೆಂಟ್ ಬಂದರೆ ನಾನೇ ನಾವೇ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಒಂದೇ ಒಂದು ಫೋರ್ಸ್ ಮಾಡಿ ಕೆಳಗಡೆ ರೆಂಟಿಗೆ ಅಂತ ಕಟ್ಟಿಸಿದ್ದು. ಸೊ ಬಿಲ್ಕುಲ್ ಇವ್ರಿಗೆ ಒಂದು ಏನೋ ರೆಂಟ್ ಹೌಸ್ ಇಷ್ಟನೇ ಇರಲಿಲ್ಲ, ಓನಾಗೆ ನಾವೇ ಇರಬೇಕು ಅಂತೇಳಿ ಇಷ್ಟ ಇತ್ತು ಇವ್ರಿಗೆ. ನನ್ನ ಫೋರ್ಸಿಗೆ ಇಲ್ಲಿ ಕೆಳಗಡೆ ಒಂದು ಮನೆ ಮಾಡಿಸಿದ್ದು. ಅಂದರೆ ಸೇಫ್ಟಿಗೂ ಇರುತ್ತಲ್ವ, ನಾವು ನಾವಿಲ್ದಾಗ ಇವ್ರು ಇರ್ತಾರೆ, ಇವ್ರು ಇಲ್ದಾಗ ನಾವಿರ್ತೀವಿ ಅಂತ ಅಂದ್ಬಿಟ್ಟು ಕಟ್ಸಿದ್ದು.
ಇನ್ನು ಇಷ್ಟು ದಿನ ಯಾಕೆ ಬ್ಲಾಗ್ ಹಾಕಲಿಲ್ಲ ಅಂತಂದರೆ, ಆವಾಗ ಸ್ವಲ್ಪ ಊರಿಗೂ ಹೋಗಿದ್ದೆ, ಮತ್ತು ಇತ್ತೀಚೆಗೆ ಗೊತ್ತಲ್ವಾ, ಲಾಸ್ಟ್ ಟೈಮು ನಾನು ಹಾಸ್ಪಿಟಲ್ಗೆ ಹೋಗಿ ಬಂದಾಗಿಂದನೂ ಈ ಆವಾಗ ಡಾಕ್ಟ್ರು ಟ್ಯಾಬ್ಲೆಟ್ ಕೊಟ್ಟಾಗ ಒಂದು ಸ್ವಲ್ಪ ಚೆನ್ನಾಗಿದ್ದೆ. ಏನೋ ಡಾಕ್ಟ್ರು ಕೂಡ ಇದ್ರ ಜೊತೆಗೆ ಯಾವ ಫುಡ್ ತಿನ್ನಬೇಕಂತ ಹೇಳಿದರು. ಅದೇ ಥರ ತಿಂದರೂ ಕೂಡ ನಾನು ಕೆಲಸ ಮಾಡಿಕೊಂಡು ರೆಸ್ಟೇ ಮಾಡಲಿಲ್ಲ, ಸರಿಯಾಗಿ ನಿದ್ದೆ ಮಾಡಲಿಲ್ಲ, ರೆಸ್ಟ್ ಮಾಡಲಿಲ್ಲ ಅಂತಂದರೆ ಇದೇ ರೀತಿಯೇ ಆಗುತ್ತೆ. ಅಂದರೆ ಕೆಲಸ ಜಾಸ್ತಿ ಇರುತ್ತೆ, ಜೊತೆಗೆ ಯೂಟ್ಯೂಬ್ ಶೂಟ್ ಮಾಡ್ಕೋಬೇಕು, ಮತ್ತು ಎಡಿಟಿಂಗ್ ಮಾಡ್ಕೋಬೇಕು, ವಾಯ್ಸ್ ಓವರ್ ಕೊಡಬೇಕು, ಇದಕ್ಕೆ ಸುಮಾರು ತ್ರೀ ಅವರ್ಸ್ ಆಗುತ್ತೆ. ಸೊ ನಾನು ತಿಂದಿರೋಂಥ ಫುಡ್ಡೆಲ್ಲ ಕೆಲಸ ಮಾಡಿ ಕ್ಯಾಲರಿ ಬರ್ನ್ ಆಗುತ್ತೆ. ಇನ್ನು ರೆಸ್ಟ್ ಮಾಡೋಕ್ಕೆ ರೆಸ್ಟು ಮಾಡಲ್ಲ. ಸೊ ಹಾಗಾಗಿ ನನಗೆ ಸುಸ್ತು ಅನ್ನೋದು ಹೋಗ್ತಾನೇ ಇಲ್ಲ. ತಿಂದಿದ್ದೆಲ್ಲ ಕ್ಯಾಲರಿ ಬರ್ನ್ ಆಗ್ತಾಯಿದೆಯಲ್ಲ, ಹಾಗಾಗಿ ಸುಸ್ತು ಆಗ್ತಾಯಿತ್ತು. ಅದಕ್ಕೆ ಒಂದು ಸ್ವಲ್ಪ ದಿನ ಅವಾಗ ಒಂದು ಹದಿನೈದು ದಿನ ರಜೆ ತೊಗೊಂಡಿದ್ದೆ. ಮತ್ತು ಆಗ ನೆಕ್ಸ್ಟು ಈ ಥರ ಮಾಡಬೇಡಿ ಪದ್ಮ, ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕಿ ಅಂತೇಳಿ ನೀವು ಕೂಡ ಕಮೆಂಟ್ ಮಾಡಿದ್ರಿ. ಮತ್ತೆ ಅದೇ ಥರ ಸುಸ್ತಾಗ್ತಾಯಿತ್ತು. ಅದಕ್ಕೆ ಯಜಮಾನ್ರ ಹತ್ರ ಈ ಥರ ಸುಸ್ತಾಗುತ್ತೆ ಅಂತಂದರೆ, ನೀನು ಯಾವಾಗಲೂ ಯೂಟ್ಯೂಬ್ ವೀಡಿಯೋ ಮಾಡಿಕೊಂಡು ಮತ್ತು ಕೆಲಸಗಳು ಮಾಡ್ತಾಯಿದ್ರೆ ಕ್ಯಾಲರಿ ಬರ್ನ್ ಆಗಿ ಇನ್ನೇನು ಸುಸ್ತಾಗದೆ ಇರುತ್ತಾ, ಮಕ್ಳ ಕಡೆ ಗಮನ ಕೊಟ್ಕೊಂಡು ಮನೇಲಿ ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡಿಕೊಂಡು ರೆಸ್ಟ್ ಮಾಡು, ಸಾ ಗೃಹಿಣಿಯಾಗಿರು ಸಾಕು ಅಷ್ಟೇ ನನಗೆ ಅಂಥೇಳಿ ಹೇಳ್ತಾಯಿದ್ರು. ಸ ಅದಕ್ಕೋಸ್ಕರ ಒಂದು ಸ್ವಲ್ಪ ದಿನ ಒಂದು ಹದಿನೈದು ದಿನ ಮತ್ತೆ ರೆಸ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೆಸ್ಟ್ ಮಾಡ್ಕೊತಾ ಇದ್ದೆ. ಇನ್ನು ಇವಾಗ ಕಾರ್ ಪಾರ್ಕಿಂಗ್ ಎಲ್ಲ ತೊಳೆದು ಅದಾದಮೇಲೆ ಬಾತ್ರೂಮ್ ತೊಳೆದೆ. ಎರಡು ಬಾತ್ರೂಮ್ ಇಲ್ಲಿ ಕೆಳಗಡೆ ಎರಡು ಬಾತ್ರೂಮ್ ತೊಳೆದೆ. ಅದಾದಮೇಲೆ ಗ್ಯಾ ಇದು ಸಾರಿ ಫ್ರಿಜ್ ಒರೆಸ್ಕೊಳ್ಳೋಣ ಅಂಥೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ದಸರಾ ಹಬ್ಬದಲ್ಲಿ ಡೀಪ್ ಕ್ಲೀನಿಂಗ್ ಮಾಡಿದ್ದು, ಫ್ರಿಜ್ ಒರೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಇದು ಅಮ್ಮ ಈ ಥರ ಹೇಳಿದ್ದಕ್ಕೆ ತುಂಬಾ ಯೋಚನೆ ಮಾಡಿ ಬೇಜಾರಾಗೋಯ್ತು. ಅದಕ್ಕೋಸ್ಕರ ಬಾತ್ರೂಮ್ ಒಂದು ತೊಳೆದ್ಬಿಟ್ಟು ತಲೆ ಸ್ನಾನ ಮಾಡಿಕೊಂಡು ಅದಾದಮೇಲೆ ಕೂದಲೆಲ್ಲ ಒಣಗಿಸ್ಕೊಂಡು ಅದಾದಮೇಲೆ ನೈಟ್ ಊಟಕ್ಕೆ ಮೊಳಕೆ ಕಾಳು ಸಾಂಬಾರು ಒಬ್ಬರು ಯಾರೋ ಕೇಳಿದರು, ನೀವು ಹೇಗೆ ಮಾಡ್ತೀರಾ ತೋರಿಸಿ ಪದ್ಮ ಅಂತೇಳಿ. ಸೊ ನಾನು ಈ ರೀತಿ ಮಾಡ್ತೀನಿ. ನಾನು ಈ ಮಸಾಲೆಗೆ ಫಸ್ಟು ಮರ್ತೋಗ್ಬಿಟ್ಟಿದ್ದೆ ತೋರ್ಸೋದನ್ನ, ಆಮೇ ಹಂಗೆ ಹೇಳ್ಬಿಡ್ತೀನಿ. ಮಿಕ್ಸಿ ಜಾರ್ಗೆ ನಾನು ಫಸ್ಟು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಹಸಿ ಕಾಯಿ ತುರಿ ಮತ್ತು ಇದು ಚಕ್ಕೆ, ಲವಂಗ, ಗಸಗಸೆ ಈ ಮೂರನ್ನು ಪೌಡರ್ ಮಾಡಿ ಇಟ್ಕೊಂಡಿರ್ತೀನಿ ನಾನು ಈ ಥರ ಮಸಾಲೆಗೆ. ನಾವು ನಾನ್ ವೆಜ್ಗೆ ಯಾವ ರೀತಿ ಮಾಡ್ತೀವೋ ಅದೇ ರೀತಿಯೇ ಮಸಾಲ ತೊಗೊಳ್ಳೋದು. ಸೊ ಆ ಪೌಡರು ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡು, ಆಮೇಲೆ ಧನಿಯಾ ಪುಡಿ ಒಂದು ಎರಡೂವರೆ ಸ್ಪೂನು, ಅಚ್ಕಾರದ ಪುಡಿ ಒಂದು ಎರಡೂವರೆ ಸ್ಪೂನ್ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಇವಾಗ ಇದು ಕುಕ್ಕರ್ಗೆ ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಕಾದ್ಮೇಲೆ ಇದು ಮಸಾಲೆ ರುಬ್ಬಿರ್ತೀವಲ್ಲ ಅದನ್ನ ಹಾಕ್ಬಿಟ್ಟು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಂಡು, ಆಮೇಲೆ ಬದನೆಕಾಯಿ ಮತ್ತು ಮೊಳಕೆ ಹುರುಳಿಕಾಳು, ಸೊ ಈ ರುಬ್ಬಿರೋದು ಎಲ್ಲ ಮಿಕ್ಸ್ ಮಾಡಿ ನೀರು ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಕೊಂಡು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಎರಡರಿಂದ ಮೂರು ವಿಸಿಲ್ ಕೂಗಿಸ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುವಂಥ ಮೊಳಕೆ ಹುರುಳಿಕಾಳು ಸಾಂಬಾರು ರೆಡಿ ಆಗುತ್ತೆ. ಒಬ್ಬರು ಇದು ಏನು ನಾಟಿ ಸ್ಟೈಲ್ ಇದೆ ನಿಮ್ಮ ಸಾಂಬಾರು, ಯಾವ ರೀತಿ ಮಾಡ್ತೀರಾ ತೋರಿಸಿ ಅಂತ ಹೇಳಿದ್ರಿ, ಹಾಗಾಗಿ ಶೇರ್ ಮಾಡಿಕೊಂಡೆ. ಇನ್ನು ಸಾಂಬಾರಿಗೆ ಇಟ್ಬಿಟ್ಟು ನಾನು ಕಾಯಿ, ಇದು ತುಳಸಿ ಹಬ್ಬದಲ್ಲಿ ಒಡೆದಿರೋಂಥ ಕಾಯಿ ಮತ್ತು ಶನಿವಾರ ಇದು ಕಳ್ಶದ ಕಾಯಿ ಅದೆಲ್ಲ ಇತ್ತಲ್ಲ, ಹಾಗಾಗಿ ಅವನ್ನೆಲ್ಲ ತುರಿದಿಟ್ಬಿಡೋಣ ಅಂತ ಅಂದ್ಬಿಟ್ಟು ಇವಾಗ ಕಾಯೆಲ್ಲ ತುರ್ಕೊಂಡು ಕೂತಿದ್ದೀನಿ ಸಾಂಬಾರಿಗೆ ಇಟ್ಬಿಟ್ಟು. ಕಾಯಿ ಮತ್ತು ಬೆಳ್ಳುಳ್ಳಿ ರೆಡಿ ಇತ್ತಂತಂದರೆ, ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಎಲ್ಲ ಕಟ್ಟು ತಂದು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀವಿ ಅಂತಂದರೆ ಸಾಂಬಾರುಗಳು ಬೇಗ ಬೇಗ ಮಾ ಅಂದರೆ ಫಾಸ್ಟಾಗಿ ಮಾಡ್ಬೋದು. ಅದೇ ಕಾಯಿ ತುರಿ ಇಲ್ಲ, ಬೆಳ್ಳುಳ್ಳಿ ಸುಲ್ಕೊಂಡಿಲ್ಲ ಅಂದರೆ ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ. ಹಾಗಾಗಿ ಮುಂಚೆನೇ ಎಲ್ಲ ನಾವು ಪ್ರೀ ಪ್ರಿಪ್ರೇಷನ್ ಎಲ್ಲ ಮಾಡಿಟ್ಕೊಂಡ್ರೆ ಸಾಂಬಾರುಗಳು ಫಾಸ್ಟಾಗಿ ಮಾಡ್ಬೋದು. ಸೊ ಈ ಥರ ಏನಾದ್ರು ಸಾರಿಗೆ ಇಟ್ಬಿಟ್ಟು ನಾವು ಕಾಯಿ ಅದನ್ನು ತುರಿದು ಇಟ್ಕೊಂಡ್ಬಿಟ್ರೆ ನಮಗೆ ಈಸಿ ಆಗೋಗ್ಬಿಡುತ್ತೆ. ಸೊ ಇವಾಗ ಮೂರು ಕಾಯಿನೂ ನಾನು ತುರಿದು ಇವಾಗ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊತಾ ಇದ್ದೀನಿ. ಇನ್ನು ದೀಪಾವಳಿ ಹಬ್ಬ ಹೇಗೆ ಆಚರಿಸಿದ್ದೆ ಅಂತ ಅದು ಕೂಡ ವೀಡಿಯೋ ಶೂಟ್ ಮಾಡ್ಕೊಂಡಿದ್ದೆ. ಅಂದರೆ ಅದನ್ನ ಎಡಿಟಿಂಗ್ ಮಾಡೋಕ್ಕೆ ಭಯ ಆಗುತ್ತಪ್ಪ, ಅಷ್ಟು ಒಂದೂವರೆ ಗಂಟೆ ಇದೆ. ಸೊ ಅದನ್ನು ಒಂದು ಇಪ್ಪತ್ತು ನಿಮಿಷಕ್ಕೆ ತರಬೇಕು ಅಂತಂದರೆ ಏನಿಲ್ಲ ಅಂದರೆ ಒಂದು ಎರಡು ಅವರ್ ಕೂತ್ಕೊಂಡು ಎಡಿಟಿಂಗ್ ಮಾಡ್ಕೊಬೇಕು. ಸೊ ನೋಡೋಣ ನೆಕ್ಸ್ಟ್ ಬ್ಲಾಗಲ್ಲಿ ನೀವು ಅಂದರೆ ನಾನು ಹೇಗೆ ಮಾಡಿದ್ದೆ ದೀಪಾವಳಿ ಅಂತ ನಿಮಗೇನಾದರೂ ನೋಡಬೇಕು ಅಂತ ಅನಿಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಅದನ್ನು ವೀಡಿಯೋ ಎಡಿಟಿಂಗ್ ಮಾಡಿ ಹಾಕ್ತೀನಿ. ಸೊ ಈ ಕಾಯೆಲ್ಲ ತುರಿಯೋಷ್ಟೊತ್ತಿಗೆ ಅಡುಗೆ ಕೂಡ ಆಯಿತು. ಇವಾಗ ಮುದ್ದೆ ಉಂಡೆ ಕಟ್ಟಬೇಕು. ಸೊ ಉಂಡೆ ಎಲ್ಲ ಕಟ್ಟಿ ಫಸ್ಟು <laughs> ಯಜಮಾನ್ರಿಗೆ ಎಂಟುವರೆಗೇ ಊಟ ಕೊಟ್ಬಿಡ್ತೀನಿ. ಅವ್ರು ಮಧ್ಯಾಹ್ನ ಒಂದು ಸ್ವಲ್ಪ ಕಡಿಮೆ ಊಟ ಮಾಡ್ತಾರೆ ಆಫೀಸಲ್ಲಿ, ಅಂದರೆ ಬಿಸಿ ರೈಸೇ ಮಾಡ್ತಾರೆ, ಸಾಂಬಾರು ಹೊರ್ಗಡೆ ತೊಗೊಂಬರ್ತಾರಂತೆ. ಸ್ವಲ್ಪ ಕಡಿಮೆನೇ ಅಲ್ಲಿ ಆಫೀಸಲ್ಲಿ ಊಟ ಮಾಡೋದು, ಅದಕ್ಕೋಸ್ಕರ ಬಂದ ತಕ್ಷಣ ಹೊಟ್ಟೆ ಹಸಿವು ಬೇಗ ಆಗ್ಬಿಡುತ್ತೆ ಅಂತೇಳಿ ಬೇಗನೆ ಅಡುಗೆ ಮಾಡಿ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಹೋಗಿ ಮಲ್ಕೊಂಡ್ಬಿಡ್ತೀವಿ ಇತ್ತೀಚೆಗೆ. ಸೊ ಇವಾಗ ಅವರಿಗೆ ಊಟಕ್ಕೆ ಕೊಡ್ತಾಯಿದ್ದೀನಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ಇಷ್ಟ ಇದ್ದರೆ please like, share, comment and subscribe to my channel. Thank you for watching. Bye.